ಸ್ಯಾಂಡಲ್ವುಡ್ ನಟಿ ಮತ್ತು ಉದ್ಯಮಿ ನಂಟಿನ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ನಟಿಗೆ ಕಾರು ಮಾತ್ರ ಅಲ್ಲ, ಲಕ್ಷಾಂತರ ರೂಪಾಯಿ ಮೌಲ್ಯದ ಗಿಫ್ಟ್ಗಳನ್ನ ಕೊಟ್ಟಿರೋದು ಪತ್ತೆಯಾಗ್ತಾ ಇದೆ. ಉದ್ಯಮಿ ನಟಿಗೆ ಲಕ್ಷಾಂತರ ಮೌಲ್ಯದ ಗಿಫ್ಟ್ ಕೊಟ್ಟಿರೋದಕ್ಕೆ ಸಾಕ್ಷಿಗಳು ಲಭ್ಯ ಆಗಿದೆ. ನಟಿ ಮತ್ತು ಉದ್ಯಮಿ ಅರವಿಂದ ರೆಡ್ಡಿ ನಂಟಿಗೆ ಮತ್ತಷ್ಟು ಸಾಕ್ಷಿ. ಟಿವಿ ನೈನ್ಗೆ ನಟಿ ಮತ್ತು ರೆಡ್ಡಿಯ ಎಕ್ಸ್ಕ್ಲೂಸಿವ್ ಫೋಟೋಗಳು ಕೂಡ ಲಭ್ಯ ಆಗಿದೆ. ಸ್ಯಾಂಡಲ್ವುಡ್ ನಟಿ ಮತ್ತು ಆ ಉದ್ಯಮಿಯ ಫೋಟೋ ವೈರಲ್ ಆಗಿದೆ. ಇಬ್ಬರೂ ಜೊತೆಯಾಗಿರುವಂತಹ ಫೋಟೋ ಹಲ್ಚಲ್ ಮೂಡಿಸ್ತಾ ಇದೆ. ಈ ಹಿಂದೆ ಉದ್ಯಮಿ ರೆಡ್ಡಿ ವಿರುದ್ಧ ನಟಿ ಲೈಂಗಿಕ ಕಿರುಕುಳದ ಆರೋಪ ಈ ಹಿಂದೆ ಉದ್ಯಮಿ ರೆಡ್ಡಿ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಮಾಡಿದ್ರು ನಟಿ. ಎವಿಆರ್ ರೆಡ್ಡಿ ವಿರುದ್ಧ ಗಂಭೀರವಾದಂತಹ ಆರೋಪವನ್ನ ನಟಿ ಮಾಡಿದ್ರು. ಆದರೆ ನಟಿ ಮತ್ತು ಆ ಉದ್ಯಮಿಗಿರುವಂತಹ ನಂಟಿಗೆ ಸಾಕ್ಷಿಯಾಗಿ ಹಲವು ಫೋಟೋಗಳು ಲಭ್ಯ ಆಗಿದೆ. ಜೊತೆಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಿಫ್ಟ್ಗಳನ್ನ ಆ ಉದ್ಯಮಿ ನಟಿಗೆ ಕೊಟ್ಟಿರೋದು ಕೂಡ ಈಗ ಸಾಕ್ಷಿಯಾಗಿ ಸಿಗ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಕಡೆ ನಟಿಯ ಆರೋಪ, ಮತ್ತೊಂದೆಡೆ ಸಿಕ್ಕಿರುವಂತಹ ಸಾಕ್ಷಿ. ನಾವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ, ಈ ಫ್ಲೈಟ್ ಟಿಕೆಟ್ಗಳಿರಬಹುದು, ಜೊತೆಗೆ ಸಾಕಷ್ಟು ಆಕೆ ಕೊಡಿಸಿದಂತಹ ಗಿಫ್ಟ್ಗಳಿರಬಹುದು, ಅದಕ್ಕೆ ಸಾಕ್ಷಿಯಾಗಿ ಬಿಲ್ಗಳ ಲಭ್ಯ ಆಗ್ತಾ ಇದೆ. ಬೆಲೆ ಬಾಳುವಂತಹ ಗಿಫ್ಟ್ಗಳನ್ನ ಉದ್ಯಮಿ ನಟಿಗೆ ಕೊಟ್ಟಿದ್ದ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಬಿಲ್ಗಳ ಲಭ್ಯ ಆಗ್ತಾ ಇದೆ. ಬೆಲೆ ಬಾಳುವಂತಹ ಗಿಫ್ಟ್ ಅಂದ್ರೆ ಏಳು ಲಕ್ಷದ ಟಿವಿ, ಒಂದು ಲಕ್ಷದ ಹಾಸಿಗೆ, ಹತ್ತು ಲಕ್ಷದ ಫರ್ನಿಚರ್, ಮೂವತ್ಮೂರು ಸಾವಿರದ ಡೈನಿಂಗ್ ಸೆಟ್, ಹೀಗೆ ಲಿಸ್ಟ್ ಬಹಳ ದೊಡ್ಡದಿದೆ. ಅದರ ಬೆಲೆ ಕೂಡ ಬಹಳ ದೊಡ್ಡದೆ. ಲೈಂಗಿಕ ಕಿರುಕುಳದ ಆರೋಪವನ್ನ ನಟಿ ಆ ಉದ್ಯಮಿಯ ವಿರುದ್ಧ ಮಾಡಿದ್ರು. ಆದ್ರೆ ಆ ಉದ್ಯಮಿ ಬಹಳ ಬೆಲೆ ಬಾಳುವಂತಹ ಗಿಫ್ಟ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯಗಳು ಲಭ್ಯ ಆಗ್ತಾ ಇರೋದು ಇನ್ನಷ್ಟು ಸಂಚಲನ ಮೂಡಿಸ್ತಾ ಇದೆ. ಅದರ ಲಿಸ್ಟ್ ಗಮನಿಸ್ತಾ ಇದ್ದೀವಿ. ಏಳು ಲಕ್ಷದ ಟಿವಿ, ಒಂದು ಲಕ್ಷದ ಹಾಸಿಗೆ, ಹತ್ತು ಲಕ್ಷದ ಫರ್ನಿಚರ್, ಮೂವತ್ಮೂರು ಸಾವಿರ ರೂಪಾಯಿ ಡೈನಿಂಗ್ ಸೆಟ್, ಜೊತೆಗೆ ಫ್ಲೈಟ್ ಟಿಕೆಟ್ಸ್ಗಳು ನೋಡ್ತಾ ಇದ್ದೀವಿ ನೋಡಿ. ದುಬಾರಿ ಗಿಫ್ಟ್ಗಳ ಜೊತೆಗೆ ಎಲ್ಲ ಈ ಫ್ಲೈಟ್ನಲ್ಲೇ ಓಡಾಡಿರೋದಕ್ಕೆ ಸಾಕ್ಷಿಯಾಗಿ ಬಿಲ್ಗಳಿವೆ. ಚಿನ್ನಾಭರಣದ ಗಿಫ್ಟ್, ಓಕೆ ನೋಡಿ ಗಮನಿಸ್ತಾ ಇದೀವಿ, ಹದಿನೈದು ಲಕ್ಷದ ಚಿನ್ನಾಭರಣ ಗಿಫ್ಟ್ ಮಾಡಿದ್ದ ಉದ್ಯಮಿ. ಅದರ ಜೊತೆಗೆ ಬಹಳ ಸಲುಗೆಯಿಂದ ರೆಡ್ಡಿ ಜೊತೆಗೆ ನಟಿ ಇರುವಂತಹ ಫೋಟೋಗಳು ಕೂಡ ಈಗ ವೈರಲ್ ಆಗ್ತಾ ಇದೆ. ಲೈಂಗಿಕ ಕಿರುಕುಳದ ಆರೋಪವನ್ನ ನಟಿ ಮಾಡಿದ್ರು, ಆದರೆ ಸಿಕ್ಕಿರುವಂತಹ ಫೋಟೋಗಳು, ಕೊಟ್ಟಿರುವಂತಹ ಗಿಫ್ಟ್ಗಳು ಇವರ ನಂಟಿನ ಬಗ್ಗೆ ಸಾಕ್ಷಿಯಾಗಿ ನಿಲ್ತಾ ಇದೆ.